ಬಸವೇಶ್ವರ ಮಹಾರಾಜ ಕಿ, ಪವಾಡ ಬಸವೇಶ್ವರ ಮಹಾರಾಜ ಕಿ, ಕರಿಬಸವೇಶ್ವರ ಮಹಾರಾಜ ಕಿ. ಜಯ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ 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 ಮಹಾದೇವ ಹರ ಓಂ. ಯಂ ಬ್ರಹ್ಮಾ ವರುಣೇಂದ್ರ ರುದ್ರಮರುತಃ ಸ್ತುನ್ವಂತಿ ದಿವ್ಯಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾಃ. ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತಂ ನ ವಿದುಃ ಸುರಾಸುರಗಣಾ ದೇವಾಯ ತಸ್ಮೈ ನಮಃ. ಗುರುದೇವಾಯ ತಸ್ಮೈ ನಮಃ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ ಪರಮಾನಂದ ಮಾಧವಂ. ಜಗದಾದಿ ಜಗದ್ವಂದೇ ಅದ್ವೈತ ಸಾರ್ವಭೌಮ ಸಾಧು ಚಕ್ರವರ್ತಿ ಅನಂತ ಜನ ಮುಮುಕ್ಷುಗಳ ಉದ್ಧಾರಕರ್ತೃ ಆಗಿರತಕ್ಕಂತಹ ಸದ್ಗುರು ಸಿದ್ಧಾರೂಢ ಅಪ್ಪಂಗಳವರ ಮೌನಯೋಗಿ ಗುರುನಾಥಾರೂಢ ಚರಣಾರವಿಂದಗಳಲ್ಲಿ ಅನಂತ ಅನಂತ ಭಕ್ತಿ ಕೋಟಿ ಶಿರಸಾಷ್ಟಾಂಗ ವಂದನೆಗಳನ್ನ ಸಮರ್ಪಿಸುತ್ತಾ, ಪರಮ ಆರಾಧ್ಯರು ಪರಮ ಪೂಜ್ಯರು ಪ್ರಾತಸ್ಮರಣೀಯರು ಆಗಿರತಕ್ಕಂತಹ ಸದ್ಗುರುಗಳನ್ನ ಹೃದಯ ಮಂದಿರದಲ್ಲಿ ಪ್ರತಿಷ್ಠಾಪಿಸಿಕೊಂಡು ಶಿವಯೋಗಿತ್ರಿಯರನ್ನ ಮೊದಲು ಮಾಡಿಕೊಂಡು ಸದ್ಗುರು ಬಸವಾದಿ ಪ್ರಮಥರನ್ನ ಮೊದಲು ಮಾಡಿಕೊಂಡು ಅನಂತ ಅನಂತ ದೀರ್ಘದಂಡವತ್ ನಮನಗಳನ್ನ ಸಮರ್ಪಿಸುತ್ತಾ, ಈ ಯಾವ ಕ್ಷೇತ್ರದ ಅಧಿದೇವತೆಯಾಗಿರತಕ್ಕಂತಹ ಸದ್ಗುರು ಈ ಗ್ರಾಮವನ್ನ ಎಡಬಿಡದೆ ಕಾಪಾಡುವಂತಹ ಪವಾಡ ಬಸವೇಶ್ವರರ ಕರ್ತೃ ಗದ್ದುಗೆಗೆ ಅನಂತ ಅನಂತ ಭಕ್ತಿ ಕೋಟಿ ವಂದನೆಗಳನ್ನ ಸಮರ್ಪಿಸುತ್ತಾ, ಅದರಂತೆ ಬ್ರಹ್ಮಲೀನ ಬ್ರಹ್ಮಶ್ರೀ ಆಗಿರತಕ್ಕಂತಹ ಕರಿಬಸವೇಶ್ವರ ಅಪ್ಪಾಜಿಯವರ ಕರ್ತೃ ಗದ್ದುಗೆಗೆ ಅನಂತ ಅನಂತ ಭಕ್ತಿ ಕೋಟಿ ವಂದನೆಗಳನ್ನ ಸಮರ್ಪಿಸುತ್ತಾ, ಯಾವ ಗ್ರಂಥಕರ್ತರಾಗಿರ್ತಕ್ಕಂತಹ ಸದ್ಗುರು ನಿಜಗುಣ ಶಿವಯೋಗಿಗಳ ಪಾದಾರವಿಂದದಲ್ಲಿ ಅನಂತ ಭಕ್ತಿ ಕೋಟಿ ವಂದನೆಗಳನ್ನ ಸಮರ್ಪಿಸುತ್ತಾ, ಕಲ್ಪವೃಕ್ಷದ ಅಡಿಯಲ್ಲಿ ಅಮೃತದ ಸುದಿಯನ್ನ ಸವಿಯಲಿಕ್ಕೆ ಬಂದಿರತಕ್ಕಂತಹ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ, ಶಿವ ಸ್ವರೂಪಿಗಳೇ, ಈ ಕಡೆ ಮುಂದ್ ಬಂದ್ ಕುಂದ್ರಿ ಬರಮ್ಮ, ಅಲ್ಲಿ ಯಾಕೆ ಕುಂತೀರಿ? ಆ ಮಣ್ ಮಣ್ ಕೊಡಾಕ್ ಬಂದಿರ್ತಾರ, ಹಂಗ್ ಕುಂದಿರ್ತಾರ ಅಲ್ಲೆಲ್ಲೆಲ್ಲೆಲ್ಲಿ. ಮಣ್ ಕೊಡಾಕ್ ಎಲ್ಲಿ ಕೂತ ಅಲ್ಲೊಬ್ರು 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 ಕೂತಿರ್ತಾರ. ಈಗ ಸದ್ದ ನಾಟಕ ಚಾಲು ಮಾಡ್ಲಿ. ಈ ಸದ್ದ ಯಾವಾಗ ಸಿನಿಮಾ ನಟಿ ಆಗ್ಲಿ ಸಿನಿಮಾ ನಟ ಆಗ್ಲಿ ಬಂದ್ರ ಜಗ ಹಿಡಿಯಂಗಿಲ್ಲ ಅದ. ಇನ್ನ ಅದ್ ರಾತ್ರಿ 10 ಗಂಟೆಗ್ ಚಾಲು ಆಕಿರ್ತದ, ಇನ್ನ 5 ಗಂಟೆಕ ತಂದ ಜಗ ಹಿಡಿತೀರಿ. ಯಾಕ ಅದಕ್ಕಿಂತ ಇದು ಕಡಿಮೆ ಕನಿಷ್ಠ ಏನ್ರಿ? ತಮ್ಮ ಮಾನವ ಜನ್ಮವನ್ನ ಕಲ್ಯಾಣ ಮಾಡುವಂತದ್ ಇದು. ಅದು ಬರೀ ಮನರಂಜನೆ. ಕುಣಿಯವ್ರ ಕಾಲ ನೋಡ್ಬೇಕಂತ, ಹೇಳೋರ್ ಬಾಯಿ ನೋಡ್ಬೇಕಂತ. ಏನಂತ ಕುಣಿಯವ್ರ ಕಾಲ ನೋಡ್ಬೇಕು, ಹೇಳೋರ್ ಬಾಯಿ ನೋಡ್ಬೇಕು. ಆ ಹೊರಗ ಅಲ್ಲೇ ಇಲ್ಲೇ ಕುಂತವ್ರು ಬನ್ನಿ ಕಟ್ಟಿ ಮ್ಯಾಲ ತಮ್ ತಮ್ ಮನಿ ಕಟ್ಟಿ ಮ್ಯಾಲ ಕುಂತವ್ರು ಇಲ್ಲಿ ಬಂದ್ ಮುಂದ್ ಬಂದ್ ಕುಂತ್ರ ಬಹಳ ಚಲೋ ಆಗ್ತದೆ ಅಂತ ನನ್ನ ಅನಿಸಿಕೆ. ಇರ್ಲಿ, ಅಜ್ಜವರ ಶಾಂತತೆ ಕಾಪಾಡ್ರಿ. ಸದ್ಗುರುಗಳಾಗಿರ್ತಕ್ಕಂತಹ ನಮ್ಮನ್ನ ಯಾವ ರೀತಿಯಾಗಿ ಶಿಷ್ಯರನ್ನ, ಭಕ್ತರನ್ನ ಅಥವಾ ಪರಮಾತ್ಮನ ಸ್ವರೂಪನಾಗಿರ್ತಕ್ಕಂತಹ ಸದ್ಗುರುಗಳ ಮೇಲೆ ನಾವು ಯಾವ ರೀತಿಯಾಗಿರ್ತಕ್ಕಂತಹ ಭಕ್ತಿಯನ್ನ ಮಾಡಬೇಕು, ಯಾವಾಗ ಮಾಡಬೇಕ್ರಿ ಅಂತ ಕೇಳಿದ್ರ, ಅದೇ ಒಂದು ನಿಜಗುಣರು ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಏನಪ್ಪಾ ಅಂತ ಕೇಳಿದ್ರ, ಕಾಲ ಕರ್ಮ ಮಾಯೆ ಗೆಲ್ಲಲಹುದು ವಿಶಾಲ ಮತಿಗಳು ಶಿವ ಭಕ್ತಿಯುಕ್ತರಾಗಿರೆ ಅನ್ನತಕ್ಕಂತಹ ಮಾತನ್ನ ಹೇಳ್ತಾ ಇದ್ದಾರೆ.
ಕಾಲ ಕರ್ಮ ಮಾಯೆಯನ್ನ ಗೆಲ್ಲಲಹುದು ವಿಶಾಲ ಮತಿಗಳು ಶಿವ ಭಕ್ತಿ ಯುಕ್ತರಾಗಿರೆ ಅಂತ ಹೇಳ್ತಾ ಇದ್ದಾರೆ ನಿಜಗುಣ ಶಿವಯೋಗಿಗಳು. ಅಂತಂದ್ರೆ ಇದ್ರ ಅರ್ಥ ಏನು ಅಂತ ಕೇಳಿದ್ರ, ಅಂದ್ರೆ ವಿಶಾಲ ಮತಿಗಳು ಅಂತಂದ್ರೆ ವಿಶಾಲವಾಗಿರ್ತಕ್ಕಂತ ಬುದ್ಧಿ, ಮತಿ ಅಂದ್ರ ಬುದ್ಧಿ. ವಿಶಾಲ ಮತಿಗಳು ಅಂತಂದ್ರೆ ಶ್ರೇಷ್ಠವಾಗಿರ್ತಕ್ಕಂತ ಬುದ್ಧಿಯುಳ್ಳವರು. ವಿಶಾಲವಾಗಿರ್ತಕ್ಕಂತ ಬುದ್ಧಿಯುಳ್ಳವರು ಏನ್ ಮಾಡಿದ್ರೆ ಏನಾಗ್ತದ ಅಂತ ಕೇಳಿದ್ರ ಕಾಲನನ್ನ ಗೆದಲಿಕ್ಕೆ ಬರ್ತದ. ಪರಮಾತ್ಮನ ಮೇಲೆ ಯಾರು ಅನನ್ಯವಾಗಿರತಕ್ಕಂತ ಭಕ್ತಿಯನ್ನ ಮಾಡ್ತಾ ಇದ್ದಾರೋ, ಯಾರು ಶ್ರದ್ಧೆಯಿಂದ ನಡ್ಕೊಂತಾ ಇದಾರೋ ಪರಮಾತ್ಮನಲ್ಲಿ, ಪರಮಾತ್ಮನ
ರಿಕಾರ್ಡ್ ಕೇಳ್ದಂಗ ಆಕತ್ರಿ. ಹಾ, ಅಲ್ಲೇ ಕೇಳ್ತೇವ್ರ.
ಇಲ್ಲ ಇಲ್ಲ ಐತ್ರಿ ರಿಕಾರ್ಡ.
ಇಲ್ಲ. ಅದನ್ನ ಹೇಳ್ತೀನಿ ನಾನು. ಇಲ್ಲಿ ಅದ ಕೇಳ್ತತಿ.
ಚಾಲೋ ಐತೆ ನೋಡು.
ಹಾ, ಈಗ ಬಂದದ. ಅದಕ್ಕೆ ನಾ ಅಲ್ಲಿ ಎಲ್ಲರ ಬ್ಯಾರೆ ಕಡೆ ಇದ್ದಾಗ ಅದ್ರದ್ದು ನಮಗೆ.
ಚಾಲು ಮಾಡಿಲ್ಲ ಹುಡುಗನದ. ಏನ್ ಅರ್ಥ ಅಲ್ಲಿ ಬಂದ್ ಆಗೈತೆ, ಚಾಲೋ ಐತದ.
ಈಗ.